ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಈ ಒಂದು ಲಾಗ್ನ ಮಾಡಿ. ನಾನು ಬೇರೆ ಮನೆಗೆ ಶಿಫ್ಟ್ ಆದ್ವಿ. ಶಿಫ್ಟ್ ಆದಮೇಲೆ ಇಲ್ಲಿ ಸ್ವಲ್ಪ ನಮಗೆ ಥಿಂಗ್ಸ್ ಎಲ್ಲ ಜೋಡಿಸ್ಕೊಳೋದು, ಆ ಕಡೆ ಬ್ಯುಸಿ ಆಗೋದೆ. ಮತ್ತು ಸೋಹನ್ನ ಸ್ಕೂಲಿಗೆ ಕಳಿಸ್ಬೇಕಾಗಿತ್ತು, ಅವನಿಗೆ ಅಡ್ಜಸ್ಟ್ ಆಗಬೇಕಾಗಿತ್ತು, ನಮಗೂ ಕೂಡ ಹೊಸ ಮನೆ ಅಡ್ಜಸ್ಟ್ ಆಗಬೇಕಾಗಿತ್ತು. ಹಾಗಾಗಿ ವಿಡಿಯೋ ಮಾಡೋದ್ರ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಆಯಿತು ನನಗೆ. ಸೊ ಇನ್ಮೇಲೆ ಶುರು ಮಾಡೋಣ ಅಂತ ಹೇಳಿ ಒಂದು ಸೆಟಲ್ ಅಂತ ಆದಮೇಲೆ, ನಮಗೂ ಸ್ವಲ್ಪ ಮನೆಯೆಲ್ಲ ಸೆಟ್ ಆದಮೇಲೆ ಏನಾದರೂ ಒಂದು ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಈ ವಿಡಿಯೋ ಮಾಡ್ತಾ ಇರೋದು ಇವತ್ತು ಶುಕ್ರವಾರ ಬೆಳಗ್ಗೆ ಎದ್ದು ಡೈರೆಕ್ಟು ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ವಿಂಡೋ ಎಲ್ಲ ಓಪನ್ ಮಾಡಿದ್ದೀನಿ. ಆ್ಯಕ್ಚುಲಿ ಈ ಮನೆಯಲ್ಲಿ ಮೆಶ್ ಹಾಕ್ಸಿದ್ದಾರೆ, ಸೊಳ್ಳೆ ಏನು ಬರದೇ ಇರಲಿ ಅಂತೇಳ್ಬಿಟ್ಟು. ಅದಂತೂ ತುಂಬಾ ಅನುಕೂಲ. ಇವಾಗಂತೂ ಎಲ್ಲ ಕಡೆ ಡೆಂಗ್ಯೂ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ರೀತಿ ಎಲ್ಲರ ಮನೇಲೂ ಮೆಶ್ ಹಾಕಿಸ್ಕೊಳೋದು ತುಂಬಾ ಒಳ್ಳೆಯದು. ಯಾರ್ಯಾರ ಮನೇಲಿ ಇಲ್ವೋ ಅವರು ದಯವಿಟ್ಟು ಈ ರೀತಿ ಒಂದು ಮೆಶ್ ಹಾಕಿಸ್ಕೊಂಡು ಸೊಳ್ಳೆ ಬರದೇ ಇರೋ ರೀತಿ ಕಾಪಾಡ್ಕೊಳ್ಳಿ. ಇದೊಂದು ನಾನು ನನ್ನ ಕಡೆಯಿಂದ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಕೂಡ ಹೆಲ್ತ್ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ಎಷ್ಟೊಂದು ಮನೆಗಳಿಗೆ ನಾವು ವಿಸಿಟ್ ಮಾಡಿರ್ತೀವಿ, ನೋಡಿರ್ತೀವಿ. ಅಲ್ಲಿ ಎಷ್ಟು ಲಾರ್ವಾಗಳಿರುತ್ತೆ, ನೀರು ನಿಂತಿರುತ್ತೆ, ನೀರು ನಿಂತಿರೋ ಕಡೆ ಸೊಳ್ಳೆಗಳು ಬರುತ್ತೆ. ಹಾಗಾಗಿ ಈ ಥರ ಒಂದು ನಾವು ಪ್ರೊಟೆಕ್ಷನ್ ನಮಗೆ ನಾವೇ ಮಾಡಿಕೊಂಡ್ರೆ ತುಂಬಾ ಈಸಿ ಇರುತ್ತೆ, ಸೊಳ್ಳೆಗಳು ಬರೋದಿಲ್ಲ, ಆರೋಗ್ಯವಾಗೂ ಕೂಡ ಇರ್ತೀವಿ. ಹಾಗೆ ಅಡುಗೆ ಮನೆಗೆ ಬಂದ ತಕ್ಷಣ ರಾತ್ರಿ ತೊಳೆದಿಟ್ಟಿದ್ದಂಥ ಪಾತ್ರೆಗಳೆಲ್ಲನೂ ಎತ್ತಿಟ್ಟು ತಿಂಡಿಗೆ ಫಸ್ಟು ರೆಡಿ ಮಾಡ್ಕೊಳ್ಬೇಕು. ಸೊ ಇವತ್ತು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟನ್ನು ತೊಗೊಂಡಿದ್ದೀನಿ ಒಂದು ಬೌಲಲ್ಲಿ. ಆ ಚಪಾತಿ ಹಿಟ್ಟಿಗೆ ನಾನು ಯಾವಾಗಲೂ ಕೂಡ ಬಿಸಿನೀರು ಹಾಕಿನೇ ನಾನು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಬಿಸಿನೀರು ಹಾಕಿ ಮಿಕ್ಸ್ ಮಾಡೋದ್ರಿಂದ ಒಂದು 10ರಿಂದ 15 ನಿಮಿಷ ಇಟ್ಕೊಂಡ್ರೂ ಸಾಕಾಗುತ್ತೆ, ಅಥವಾ ಇಡಲಿಲ್ಲ ಅಂದ್ರೂ ನಡೆಯುತ್ತೆ. ಯಾಕೆಂದರೆ ಹಿಟ್ಟನ್ನು ಕಲಸಿದ ತಕ್ಷಣವೇ ತುಂಬಾ ಸಾಫ್ಟಾಗಿ ಹೋಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಕೂಡ ಬಿಸಿನೀರು ಹಾಕ್ಕೊಂಡೇ ಕಲಸೋದು. ಹಾಸನ್ ಈವನ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಅರೆ ಮಲೆನಾಡು ಪ್ರದೇಶ, ಮತ್ತು ಈ ಕಡೆ ಸಕಲೇಶ್ಪುರ ಈ ಕಡೆ ಎಲ್ಲ ತುಂಬಾ ಮಳೆ. ಹಾಸನಂತೂ ಹೆವಿ ಮಳೆ ಆಗಿಬಿಟ್ಟಿದೆ. ಹಾಗಾಗಿ ಎಲ್ಲ ಸ್ಕೂಲ್ಗೂ ರಜೆ ಇದೆ. ಹಾಸನ್ನು, ಆಲೂರು, ಹಾಗೆ ಸಕಲೇಶ್ಪುರ ತಾಲೂಕು, ಬೇಲೂರು ತಾಲೂಕು, ಎಲ್ಲ ತಾಲೂಕುಗಳು ಕೂಡ ಅಂಗನವಾಡಿ ಮತ್ತು ಶಾಲೆಗಳಿಗೆ ರಜೆನ ಕೊಟ್ಟಿದ್ದಾರೆ. ಹಾಗಾಗಿ ಸೋಹನ್ ಕೂಡ ಮನೇಲೇ ಇರ್ತಾನೆ. ಅವನಿಗೂ ರಜೆ ಇದೆ ಅವನ ಸ್ಕೂಲಿಗೆ. ಅವನಿಗೆ ರಜೆ ಇರೋದ್ರಿಂದ ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ನೋಡಿದ್ರು ನೀವು ವೀಡಿಯೋದಲ್ಲಿ ಅವ್ನು ನನ್ನ ಹಿಂದೆಯೇ ಓಡಾಡ್ತಾ ಇರ್ತಾನೆ ಅಥವಾ ವಿಡಿಯೋ ಮುಂದೆ ಇರ್ತಾನೆ, ಯಾವಾಗಲೂ ಜೊತೆಲೇ ಓಡಾಡ್ಕೊಂಡಿರ್ತಾನೆ ಅವನು. ಅವನಿಗೂ ಬೋರ್ ಆಗ್ತಾಯಿದೆ ಮನೇಲಿ ಇದ್ದು ಇದ್ದು. ಅಮ್ಮ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಚಪಾತಿ ಮಾಡೋದಕ್ಕೆ, ನನಗೂ ಹಿಟ್ಟು ಕೊಡು, ಹಿಟ್ಟು ಕೊಡು, ಹಿಟ್ಟು ಕೊಡು ಅಂತೇಳಿ ಅಲ್ಲೇ ನಿಂತಿದ್ದ, ಚಪಾತಿ ಹಿಟ್ಟು ಕೊಡು ಅಂತೇಳ್ಬಿಟ್ಟು. ಸೊ ನಾನು ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಅವನಿಗೆ ಕೊಟ್ಟೆ ಆಟ. ಅದರಲ್ಲಿ ಅವ್ನು ಏನು ನನಗೆ ಹೆಲ್ಪ್ ಮಾಡಲಿಲ್ಲ, ಆಟ ಆಡೋಕ್ಕೆ ತಗೊಂಡೋಗಿದ್ದ.
ಇನ್ನು ನಾನು ಅಡುಗೆ ಮನೆಯೆಲ್ಲ ನನಗೆ ಹೇಗೆ ಬೇಕೋ ಆ ರೀತಿಯಾಗಿ ಜೋಡಿಸ್ಕೊಳಕ್ಕೆ ಆಗೇ ಇಲ್ಲ, ಟೈಮ್ ಕೂಡ ಸಿಕ್ಕಿಲ್ಲ. ಎಲ್ಲ ಕಡೆ ಡೆಂಗ್ಯೂ ಜಾಸ್ತಿ ಆಗಿರೋದ್ರಿಂದ ನಮಗೆ ಸಂಡೇ ಕೂಡ ರಜೆ ಸಿಗ್ತಾಯಿಲ್ಲ. ಸಂಡೇನೂ ನಾವು ಕೆಲ್ಸಕ್ಕೆ ಹೋಗಬೇಕಾಗಿದೆ, ಹಾಗಾಗಿ ಸಂಡೇ ಕೂಡ ಜೋಡಿಸ್ಕೊಳಕ್ಕಾಗ್ತಾಯಿಲ್ಲ. ಮತ್ತು ನನಗೆ ಇಲ್ಲೊಂದಷ್ಟು ಸ್ಟ್ಯಾಂಡ್ಗಳು ಬೇಕು, ಶೆಲ್ಫ್ ಮೇಲೆ ಇಟ್ಟು ಡಬ್ಬಿಗಳೆಲ್ಲ ಜೋಡಿಸ್ಲಿಕ್ಕೆ ಒಂದಷ್ಟು ಸ್ಟ್ಯಾಂಡ್ಗಳನ್ನ ನಾನು ಪರ್ಚೇಸ್ ಮಾಡಬೇಕು. ಹಾಗಾಗಿ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಸೊ ನೀವು ನೋಡ್ತಿರ್ಬೋದು, ಎಲ್ಲ ಅಲ್ಲೇ ಶೆಲ್ಫ್ ಮೇಲೇ ಜೋಡಿಸಿದ್ದೀನಿ. ಅದು ನೋಡೋಕೆ ಅಷ್ಟೊಂದು ಲುಕ್ ಇಲ್ಲ, ಬಟ್ ನೀಟಾಗಿ ಇಟ್ಕೊಂಡ್ರೆ ಏನೂ ಅನಿಸಲ್ಲ. ಹಾಗಾಗಿ ಹಾಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ಟ್ಯಾಂಡೆಲ್ಲ ತಂದು ನೀಟಾಗಿ ಜೋಡಿಸ್ಕೊಳ್ಬೇಕು. ಈ ಅಡುಗೆ ಮನೆ ಬಂದ್ಬಿಟ್ಟು ಓಪನ್ ಕಿಚನ್ನು, ಹಾಲ್ಗೆನೇ ಓಪನ್ ಆಗಿದೆ ಕಿಚನ್ನು. ಹಾಗಾಗಿ ಶೆಲ್ಫ್ ಎಲ್ಲ ಚಿಕ್ಕ ಚಿಕ್ಕದಿದೆ. ನನ್ನ ಹತ್ರ ಸ್ವಲ್ಪ ಅಡುಗೆ ಮನೆ ಥಿಂಗ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ. ನೀವು ನಂದು ಹಿಂದಿನ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ದರೆ ಗೊತ್ತಿರುತ್ತೆ ನಿಮಗೆ, ನಾನು ಎಲ್ಲಿ ಪರ್ಚೇಸಿಂಗ್ ಹೋದರೂ ಅಡುಗೆ ಮನೆಗಂತೂ ಏನಾದ್ರೂ ಪರ್ಚೇಸ್ ಮಾಡ್ಕೊಂಬರ್ತೀನಿ. ನೋಡಿ, ನಾನು ಇಷ್ಟು ತೆಳುವಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಸ್ವಲ್ಪ ಅಡುಗೆ ಮನೆ ಥಿಂಗ್ಸು ಜಾಸ್ತಿ ಇರುತ್ತೆ. ಅದನ್ನೆಲ್ಲ ಇಡೋದಕ್ಕೆ ನನಗೆ ಇಲ್ಲಿ ಜಾಗನೇ ಸಾಕಾಗ್ತಾಯಿಲ್ಲ. ಟಬ್ಬಲ್ಲಿ ಸ್ವಲ್ಪ ಕೆಲವೊಂದು ಪಾತ್ರೆಗಳನ್ನ ತುಂಬಿಟ್ಟಿದ್ದೀನಿ. ಇಷ್ಟು ನಾನು ಇಲ್ಲಿ ಚಪಾತಿ ಹಿಟ್ಟನ್ನು ಏನು ಕಲಿಸ್ಕೊಂಡಿದ್ದೀನಿ, ಕೈಗೂ ಕೂಡ ಅಂಟ್ತಾಯಿಲ್ಲ, ಅಷ್ಟು ನೀಟಾಗಿ ಬಂದಿದೆ ಬಿಸಿನೀರು ಹಾಕಿ ಕಲಸಿದ್ರಿಂದ. ಹಾಗಾಗಿ ಲಾಸ್ಟಲ್ಲಿ ನಾನು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಪಲ್ಯ ಮಾಡೋವರೆಗೂ ಒಂದು 15 ನಿಮಿಷನಾದರೂ ನಾನು ಇಡ್ತೀನಿ. ಹಿಟ್ಟೆಲ್ಲ ಒಣಗಬಾರ್ದಲ್ವ, ಹಾಗಾಗಿ ಒಂದು 15 ನಿಮಿಷನಾದರೂ ನಾನು ಇಡ್ತೀನಿ. ಹಾಗಾಗಿ ಲಾಸ್ಟಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಫಸ್ಟ್ ಎದ್ದು ಈ ರೀತಿ ಚಪಾತಿ ಮಾಡೋದಾದರೆ ಚಪಾತಿ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡು ನಂತರ ಪಲ್ಯನ ಮಾಡಿಕೊಂಡ್ರೆ ಈಸಿಯಾಗಿ ಆಗುತ್ತೆ. ಲಾಸ್ಟಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಚಪಾತಿನ ಒತ್ಕೊಳ್ಬೋದು. ಇವಾಗ ನಾನೊಂದು 15ರಿಂದ 20 ನಿಮಿಷ ಎತ್ತಿಟ್ಬಿಡ್ತೀನಿ. ಹಾಗೆ ನಾನಿಲ್ಲಿ ಇವತ್ತು ಆಲೂಗೆಡ್ಡೆ ಮಸಾಲ ಕರಿನ ಮಾಡೋಣ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಆಲೂಗೆಡ್ಡೆ ತೊಗೊಂಡಾದಮೇಲೆ ಇದನ್ನು ಚೆನ್ನಾಗಿ ಒಂದು ಸಲ ವಾಶ್ ಮಾಡಿಕೊಂಡು ಅದ್ರದ್ದು ಸಿಪ್ಪೆ ಎಲ್ಲ ತೆಗೆದು ನಮಗೆ ಒಂದು ಮೀಡಿಯಮ್ ಸೈಜಲ್ಲಿ ನಾವು ಕಟ್ ಮಾಡಿ ಇಟ್ಕೊಳ್ಬೇಕು. ನಾನಿಲ್ಲಿ 4 ಜನಕ್ಕಾಗುವಷ್ಟು ಮಸಾಲ ಕರಿನ ಮಾಡ್ತಾಯಿದ್ದೀನಿ. ಸೋಹನ್ ಕೂಡ ಅವನು ಸೇರಿಸಿ 4 ಜನಕ್ಕಾಗುವಷ್ಟು ಅಳತೆನ ತಗೊಳ್ತಾ ಇದ್ದೀನಿ. ನೀವು ತುಂಬ ಜನಕ್ಕೆ ಮಾಡೋದಾದರೆ ಒಂದು 7ರಿಂದ 8 ಜನ ಇರ್ತಾರೆ ಕೆಲವೊಂದು ಸರಿ ಮನೆಯಲ್ಲಿ. ಅಂಥ ಟೈಮಲ್ಲಿ ನೀವು ಅಷ್ಟು ಆಲೂಗೆಡ್ಡೆನ ತಗೊಳ್ಬೇಕಾಗತ್ತೆ. ನಿಮ್ಮ ಮನೆಗೆ ಎಷ್ಟು ಕ್ವಾಂಟಿಟಿ ಬೇಕು ಅಂತೇಳಿ ಗೊತ್ತಾಗುತ್ತೆ ಅಲ್ವಾ, ಆ ರೀತಿಯಾಗಿ ನೋಡಿ ತಗೊಳ್ಳಿ. ನಾನಿಲ್ಲಿ ದೊಡ್ಡ ಗಾತ್ರದ್ದು 2 ಹಾಗೆ ಚಿಕ್ಕ ಗಾತ್ರದ್ದು 1 ತಗೊಂಡಿದ್ದೀನಿ. ಈ ಆಲೂಗೆಡ್ಡೆ ಮಸಾಲ ಕರಿ ಚಪಾತಿಗೆ ಚೆನ್ನಾಗಿರುತ್ತೆ, ಹಾಗೆ ಪೂರಿಗೆ ಜೊತೆಗೆ ದೋಸೆ ಮತ್ತು ಇಡ್ಲಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಚಪಾತಿಗೆ ಮಾಡ್ತಾಯಿದ್ದೀನಿ, ಬರೀ ಚಪಾತಿಗೆ ಮಾಡಬೇಕು ಅಂತೇನಿಲ್ಲ. ಈ ಎಲ್ಲ ತಿಂಡಿಗಳು ಮಾಡಿದಾಗ ಈ ರೀತಿ ಒಂದು ಕರಿನ ಮಾಡಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ.
ಈ ರೀತಿ ಆಲೂಗೆಡ್ಡೆನ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು. ಅದರಲ್ಲೂ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಏಕೆಂದರೆ ನಾವು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ಬೇಯುತ್ತೆ. ಈಗ ನಾವು ನಾರ್ಮಲಾಗಿ ಆಲೂಗೆಡ್ಡೆ ಪಲ್ಯ ಮಾಡೋದಾದರೆ ಮುಂಚೆನೇ ಬಾಯ್ಲ್ ಮಾಡ್ಕೊಂಡಿರ್ತೀವಿ. ಇಲ್ಲ ಆ ರೀತಿ ನಾವೇನು ಬಾಯ್ಲ್ ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಅದೇ ರೀತಿಯಾಗಿ ನಾನಿಲ್ಲಿ ಟೊಮೊಟೊ ಕೂಡ ತೊಗೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಚೆನ್ನಾಗಿ ಹಣ್ಣಾಗಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇದ್ದಿದ್ದು ಅಷ್ಟೊಂದೇನು ಹಣ್ಣಾಗಿರಲಿಲ್ಲ, ಇನ್ನೂ ಸ್ವಲ್ಪ ಹಣ್ಣಾಗಬೇಕಾಗಿತ್ತು. ನಾವು ಫ್ರಿಡ್ಜಲ್ಲಿ ಇಟ್ಟಿದ್ರಿಂದ ಅದು ಹಣ್ಣಾಗೇ ಇಲ್ಲ, ಹಾಗೆ ಸ್ವಲ್ಪ ಗಟ್ಟಿಯಾಗೇ ಇತ್ತು. ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಮೀಡಿಯಮ್ ಸೈಜ್ ಆದರೆ ಎರಡಾದರೆ ಸಾಕಾಗುತ್ತೆ, ಅಥವಾ ದೊಡ್ಡ ಗಾತ್ರದಾದರೆ ಒಂದಾದರೆ ಒಂದು ಬೇಕಾಗುತ್ತೆ. ಅದೇ ರೀತಿಯಾಗಿ ಈರುಳ್ಳಿನೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಗ್ಗರಣೆಗೆ ಪಲ್ಯಕ್ಕೆಲ್ಲ ನಾವು ಯಾವ ಸೈಜಲ್ಲಿ ಕಟ್ ಮಾಡ್ಕೊಳ್ತೀವೋ ಅದೇ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು.
ಆ್ಯಕ್ಚುಲಿ ಅಡುಗೆ ಮಾಡೋ ಮಹಿಳೆಯರಿಗೆ
ಮಹಿಳೆಯರಿಗೆ ಎಲ್ಲರಿಗೂ ಗೊತ್ತಿರುತ್ತೆ, ಅಡುಗೆ ಮಾಡೋಕ್ಕೆ ತುಂಬ ಟೈಮ್ ಏನು ಹಿಡಿಯೋದಿಲ್ಲ. ಆದರೆ ಇದ್ರ ಪ್ರಿಪ್ರೇಷನ್ ಟೈಮ್ ಇದೆಯಲ್ಲ, ಇದೇ ಸ್ವಲ್ಪ ನಮಗೆ ಟೈಮ್ ತೊಗೊಳೋ ಅಂಥದ್ದು. ಎಲ್ಲ ನೀಟಾಗಿ ನಾವು ಫಸ್ಟು ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡೋದು ತುಂಬಾ ಈಸಿ, ತುಂಬ ಬೇಗ ಆಗೋಗುತ್ತೆ. ಹಾಗಾಗಿ ನಾನು ಯಾವುದೇ ಅಡುಗೆ ಮಾಡೋದಾದರೂ ಫಸ್ಟ್ ಏನೇನು ಬೇಕೋ ಅದಕ್ಕೆ ಅದನ್ನು ರೆಡಿ ಮಾಡಿ ಇಟ್ಕೊಳ್ತೀನಿ, ನಂತರನೇ ಅಡುಗೆ ಮಾಡೋದು. ಇದು ಆಲೂ ಮಸಾಲ ಕರಿ ಆಗಿರೋದ್ರಿಂದ ಮಸಾಲೆನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ 1 ಟೇಬಲ್ ಸ್ಪೂನು ಧನಿಯಾ ಬೀಜ, ಅಂದರೆ ಸಾಂಬಾರು ಬೀಜ ಅಂತ ಕರಿತೀವಲ್ಲ, ಅದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನು ಜೀರಿಗೆ, ಒಂದು 5ರಿಂದ 6 ಗೋಡಂಬಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಹುರಿದಿದ್ದಾದಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಂಡು ಹುರ್ಕೊಳ್ಬೇಕು. ಬಿಳಿ ಎಳ್ಳು ಮನೆಯಲ್ಲಿ ಇಲ್ಲ ಅಂದರೆ ಕಪ್ಪೆಳ್ಳಾದ್ರೂ ಸೇರಿಸ್ಕೊಳ್ಬೋದು. ಹಾಗೆ ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಹುರಿದಿದ್ದಾದಮೇಲೆ ನೋಡಿರಿ, ಈ ರೀತಿ ಉದುರು ಉದುರಾಗಿ ಬರುತ್ತೆ, ಎಲ್ಲ ಡ್ರೈ ಆಗೋದಂಗೆ ಆಗುತ್ತಲ್ಲ. ಹಾಗಾಗಿ ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು, ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕಿರೋದ್ರಿಂದ ನಾವು ಡೈರೆಕ್ಟಾಗಿ ಪೌಡರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣದಾಗಿ ರುಬ್ಕೊಳ್ಬೇಕಾಗತ್ತೆ. ನಾನು ಈ ಕಡೆ ವೀಡಿಯೋ ಶೂಟ್ ಮಾಡ್ಕೊಳ್ತಾ ಇರ್ತೀನಿ, ನನಗೆ ಗೊತ್ತಿಲ್ಲದೆ ಇರೋಂಗೆ ಆ ಕಡೆ ನನ್ನ ಮಗ ತರಲೆ ಮಾಡ್ತಾ ಇರ್ತಾನೆ. ನೀವು ನೋಡ್ತಾ ಇರ್ಬೋದು, ಎಲ್ಲ ಕ್ಲಿಪ್ಪಿಂಗಲ್ಲೂ ಒಂದೊಂದು ಕಡೆ ನಿಂತ್ಕೊಂಡು ಒಂದೊಂದು ತರಲೆ ಮಾಡ್ತಿದ್ದಾನೆ. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು, ಕರೆಕ್ಟಾಗಿದೆ ಇವಾಗ ಕನ್ಸಿಸ್ಟೆನ್ಸಿ ಎಲ್ಲದು ನೋಡ್ತಾ ಇರ್ಬೋದು. ಇಲ್ಲಿ ಇಷ್ಟು ಮಾಡಿಕೊಂಡು ನಾವು ಎತ್ತಿಟ್ಕೊಂಡು ಬಿಡಬೇಕು. ಹಾಗೆ ಬೆಳಗ್ಗೆ ನನಗೆ ಸ್ವಲ್ಪ ಟೀ ಬೇಕೇ ಬೇಕು, ಹಾಗಾಗಿ ಟೀ ಮಾಡ್ಕೊಳ್ಳೋಣ ಅಂತೇಳಿ ನಾನು ಆ ಕಡೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಅಮ್ಮ ಟೀ ಮಾಡ್ತಾಯಿದ್ರು. ನನಗೆ ಆ್ಯಕ್ಚುಲಿ ನಾನು ಟೀ ಮಾಡ್ಕೊಳೋದ್ಕಿಂತ ನಮ್ಮ ಅಮ್ಮನ ಕೈ ಟೀನೇ ನನಗೆ ಯಾವಾಗಲೂ ಇಷ್ಟ ಆಗೋದು. ಅಮ್ಮ ನನ್ನ ಜೊತೆಯೇ ಇರೋದ್ರಿಂದ ಅವ್ರ ಹತ್ರನೇ ನಾನು ಯಾವಾಗಲೂ ಟೀ ಮಾಡಿಸ್ಕೊಳ್ತೀನಿ. ನನ್ನ ಮಗ ಅಂತೂ ಯಾವಾಗಲೂ ನನ್ನ ಪಕ್ಕನೇ ಕೂರಬೇಕು, ನಾನೆಲ್ಲಿ ಕೂರ್ತೀನಿ ಅಲ್ಲೇ ಕೂರಬೇಕು. ನೋಡಿ, ಚೇರ್ ಕೂಡ ತಂದು ನಾ ಚೇರ್ ಕೆಳಗಡೆ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಅವ್ನು ಕೆಳಗಡೆ ಕೂರಕ್ಕೆ ನೋಡ್ತಿದ್ದಾನೆ, ಇಲ್ಲಿ ಕಾಣಿಸೋದೇ ಇಲ್ಲ ನಾನು ಇಲ್ಲಿ ಕೂತ್ರೆ ಅಂತ ಹೇಳ್ಬಿಟ್ಟು ಮತ್ತೆ ಚೇರ್ ಮೇಲೆ ಕೂತ್ಕೊಂಡು ನಾನು ಇಲ್ಲೇ ಟೀ ಕುಡಿತೀನಿ ಅಂತೆ. ಅವನು ಆ್ಯಕ್ಚುಲಿ ಸ್ವಲ್ಪ ಶೀತ, ಮಳೆ ಹೊರಗಡೆ ಮಳೆ ಇತ್ತಲ್ವ, ಶೀತ ಒಂಥರ ಚಳಿ ಚಳಿ ಆಗ್ತಾ ಇತ್ತಲ್ಲ, ಹಾಗಾಗಿ ಅವನಿಗೂ ಸ್ವಲ್ಪ ಟೀ ಕೊಟ್ಟಿದ್ದೆ. ಅವ್ನು ಮಾರ್ನಿಂಗ್ ಟೈಮು ಒಂದು ಸಲ ಹಾಲು ಕುಡಿದಾಗ ವಾಮಿಟ್ ಮಾಡ್ಕೊಂಡಿದ್ದ, ಹಿಂದಿನ ವೀಡಿಯೋಗಳಲ್ಲಿ ನೋಡಿರ್ತೀರ. ಹಾಗಾಗಿ ನಾನು ಆವಾಗಲಿಂದನೂ ಡಾಕ್ಟ್ರು ಹೇಳಿದರು ಮಾರ್ನಿಂಗ್ ಟೈಮ್ ಹಾಲು ಕೊಡಬೇಡಿ, ಡೈಜೆಷನ್ ಅಷ್ಟು ನೀಟಾಗಿ ಆಗಲ್ಲ ಬೆಳಗ್ಗೆ ಟೈಮು ಅಂತ. ಹಾಗಾಗಿ ಸ್ವಲ್ಪ ಟೀ ಅಥವಾ ಕಾಫಿ ಕೊಡ್ತೀನಿ, ಅಂದ್ರೂ ಸ್ವಲ್ಪ ಕೊಡ್ತೀನಿ ಅಷ್ಟೇ. ಟೀ ಕುಡಿದ್ರೆ ಸ್ವಲ್ಪ ಮೈಂಡ್ ಆ್ಯಕ್ಟಿವ್ ಆಗುತ್ತೆ ನನಗೆ. ಬಟ್ ಮಕ್ಕಳಿಗೆ ಆ ಥರದ್ದೆಲ್ಲ ಏನಿರಲ್ಲ, ಅವನು ಏನು ಕುಡಿಯೋದೇ ಇಲ್ಲ. ಒಂದೊಂದು ಸಲ ನಾನೇ ಬಲವಂತವಾಗಿ ಒಂದೊಂದು ಸಲ ಬಿಸಿನೀರು ಕುಡಿಸ್ತೀನಿ, ಚಳಿ ಇದೆ ಸ್ವಲ್ಪ ಕುಡಿ ಅಂತ ಹೇಳ್ಬಿಟ್ಟು. ಆದರೂ ಇವತ್ತು ನಾನು ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ಟೀ ಬೇಕು ಅಂತೇಳಿ ಟೀ ಇಸ್ಕೊಂಡು ಕುಡಿತಾ ಇದ್ದಾನೆ. ಟೀ ಎಲ್ಲ ಆದಮೇಲೆ ಮಸಾಲ ಮತ್ತು ಪ್ರಿಪೇರ್ ಮಾಡೋಣ ಅಂತೇಳಿ ನಾನು ವಾಪಸ್ ಸ್ಟವ್ ಹತ್ರ ಬಂದಿದ್ದೀನಿ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅಷ್ಟರಲ್ಲಿ ಅಮ್ಮ ಚಪಾತಿ ಒತ್ಕೊಡ್ತೀನಿ ಕೊಡು ಅಂತ ಅಂದರು. ನೋಡಿ, ನಾನು ಹಿಟ್ಟು ಆವಾಗಲೇ ಕಲಸಿಟ್ಟಿದ್ನಲ್ಲ, ಒಂದು 20 ಮಿನಿಟ್ಸ್ ಆಗಿದೆ ಇಟ್ಬಿಟ್ಟು, ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಬಿಸಿನೀರು ಹಾಕ್ಕೊಂಡು ನಾದ್ಕೊಂಡ್ರೆ ಇಷ್ಟು ಸಾಫ್ಟಾಗಿ ಆಗಿರುತ್ತೆ. ಹಾಗಾಗಿ ಅವ್ರಿಗೆ ಇದನ್ನು ಇನ್ನೊಂದು ಸಲ ನಾದ್ಬಿಟ್ಟು ಕೊಡೋಣ. ಅಷ್ಟರಲ್ಲಿ ನಂದು ಮಸಾಲೆ ಕರಿ ರೆಡಿ ಆಗೋ ಅಷ್ಟರಲ್ಲಿ ಅವರು ಚಪಾತಿ ಎಲ್ಲ ಲಟ್ಟಿಸ್ಬಿಟ್ಟು ಕೊಡ್ತಾರೆ ನನಗೆ ಅಂತೇಳಿ ಇದನ್ನು ಸ್ವಲ್ಪ ಅಷ್ಟರಲ್ಲಿ ಒಲೆ ಮೇಲೆ ಎಣ್ಣೆ ಇಟ್ಟಿದ್ದೆ ಅಲ್ವಾ, ಆ ಎಣ್ಣೆ ಎಲ್ಲ ಚೆನ್ನಾಗಿ ಕಾಯ್ದಿತ್ತು.
ಅಷ್ಟರಲ್ಲಿ ಒಲೆ ಮೇಲೆ.
ಹಾಗಾಗಿ ನಾನಿಲ್ಲಿ ಕಾಯ್ದಿರ್ತಕ್ಕಂಥ ಎಣ್ಣೆಗೆ ಸಾಸಿವೆ ಮತ್ತು ಜೀರಿಗೆನ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸಾಸಿವೆ ಚಟ್ಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಕೂದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಬೇಗ ಬೇಗ ಹಾಕ್ತಾಯಿದೆ. ಇದ್ರ ಜೊತೆಗೆ ನಾನಿಲ್ಲಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಟೊಮೊಟೊ ಕೂಡ ಸೇರಿಸ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಹಣ್ಣಾಗಿರೋದಿದ್ದಿದ್ರೆ ಬೇಗನೆ ಸ್ಮ್ಯಾಶ್ ಆಗಿಬಿಡುತ್ತೆ. ಸ್ವಲ್ಪ ಇದು ಗಟ್ಟಿ ಇರೋದ್ರಿಂದ ಅಷ್ಟು ಬೇಗ ಸ್ಮ್ಯಾಶ್ ಆಗಲ್ಲ. ಇದ್ರ ಜೊತೆಗೆ ನಾನಿಲ್ಲಿ 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪೇಸ್ಟ್ ಅಂದರೆ ನಾನು ಇವಾಗ ತಾನೇ ಜಸ್ಟು ಶುಂಠಿ ಮತ್ತು ಬೆಳ್ಳುಳ್ಳಿನ ಸೋಸ್ಕೊಂಡು ಕುಟಾಣಿಲಿ ಕ್ರಷ್ ಮಾಡಿರೋದು ಅಷ್ಟೇ. ತುಂಬ ನುಣ್ಣದಾಗಿ ನಾನೇನು ಪೇಸ್ಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಂಡ್ರೇ ಸಾಕು. ಟೊಮೊಟೊ ಹಾಕಿರ್ತೀವಲ್ವ, ಒಂದು 5 ನಿಮಿಷ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಒಂದು 5 ನಿಮಿಷ ಆದಮೇಲೆ ಆಲೂಗೆಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆಲೂಗೆಡ್ಡೆನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಒಗ್ಗರಣೆಯಲ್ಲಿ. ಹಾಗೆ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ಮತ್ತು ಉಪ್ಪೆಲ್ಲ ಇಟ್ಕೊಂಡ್ರೆ ಇವಾಗಲೇ ಚೆನ್ನಾಗಿರುತ್ತೆ. ಉಪ್ಪಲ್ಲಿ ನೀರಿನ ಅಂಶ ಇರೋದ್ರಿಂದ ಬೇಗ ಬೇಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಸ್ಟಾರ್ಟಿಂಗಲ್ಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಆಲೂಗೆಡ್ಡೆ ಹಾಕಿದ ಮೇಲೆ ಒಂದು 5 ನಿಮಿಷಗಳ ಕಾಲ ಬಾಡಿಸ್ಕೊಂಡಿದ್ದೀನಿ. ಸ್ವಲ್ಪ ಬೆಂದಿರುತ್ತೆ. ಈ ಟೈಮಲ್ಲಿ ನಾನಿಲ್ಲಿ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಖಾರದ ಪುಡಿ ನೀವು ತುಂಬ ಖಾರ ಇಷ್ಟಪಡ್ತೀರಾ ಅಂದರೆ ನಾರ್ಮಲ್ ಖಾರದ ಪುಡಿ ಹಾಕ್ಕೊಳ್ಬೋದು. ನಾನಿಲ್ಲಿ MTRದು ಕಾಶ್ಮೀರಿ ಚಿಲ್ಲಿ ಪೌಡರ್ ಅಂತ ಬರುತ್ತಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಏಕೆ ಅಂತ ಅಂದರೆ ಇದು ಕಲರ್ ಬರುತ್ತೆ, ಆದರೆ ಖಾರ ಆಗೋದಿಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಮನೇಲಿ ಸ್ವಲ್ಪ ಖಾರ ಕಡಿಮೆ ತಿಂತೀವಿ ಅಂತೇಳಿ. ಹಾಗಾಗಿ ನಾನು ಈ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವ ರೀತಿ ಬರುತ್ತೆ ಕಲರು ಅಂತ ನೀವೇ ನೋಡಿ. ಇವಾಗ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಆ ಘಮಕ್ಕೆ ಹಾಗೆ ತಿನ್ಬೋದೇನೋ ಸೈಡಿಗೆ ಹಾಕ್ಕೊಂಡು ಅನ್ನ ಸಾಂಬಾರು ಜೊತೆಗೆ, ಅಷ್ಟು ಚೆನ್ನಾಗಿತ್ತು. ಈ ಟೈಮಲ್ಲಿ ನಾನು ಇವಾಗ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ ಮಸಾಲೆ, ಆ ಮಸಾಲೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ, ಹಾಗೆ ಜಾರಲ್ಲಿ ಇನ್ನೂ ಮಸಾಲ ಮಿಕ್ಕಿರುತ್ತಲ್ವ, ಹಾಗಾಗಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ಸ್ವಲ್ಪ ಅಳ್ಳಾಡಿಸಿದ್ರೆ ಎಲ್ಲ ನೀಟಾಗಿ ಬರುತ್ತೆ. ಅದನ್ನೆಲ್ಲ ಸೇರಿಸ್ಕೊಂಡು ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕೂಡ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟೆಲ್ಲ ಆದಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಅಷ್ಟರಲ್ಲಿ ಅಮ್ಮ ಇಲ್ಲಿ ಚಪಾತಿನ ಲಟ್ಟಿಸ್ಬಿಟ್ಟು ಇಟ್ಟಿದ್ರು. ಹಾಗೆ ನಾನು ಬೇಯ್ತಾ ಇದೆಯಾ ನೋಡೋಣ ಅಂತೇಳ್ಬಿಟ್ಟು ಲಿಡ್ ಓಪನ್ ಮಾಡಿದ್ದೀನಿ. ಮಧ್ಯ ಮಧ್ಯದಲ್ಲಿ ಲಿಡ್ ಓಪನ್ ಮಾಡಿಕೊಂಡು ಈ ರೀತಿ ತಿರುಗಿಸ್ಕೊಳ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ. ನಾನು ಏಕೆಂದರೆ ನಾನ್ ಸ್ಟಿಕ್ ಯೂಸ್ ಮಾಡಿಲ್ಲ, ಇಲ್ಲಿ ಯೂಸ್ ಮಾಡಿರೋದು ಸ್ಟೀಲ್ ಕಡಾಯಿ. ಹಾಗಾಗಿ ಈ ರೀತಿಯಾಗಿ ತಿರುಗಿಸ್ಕೊಳ್ಬೇಕಾಗತ್ತೆ. ಮತ್ತು ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ನಾನಿಲ್ಲಿ ಆಲೂಗೆಡ್ಡೆ ಬೆಂದಿದೆಯಾ ಅಂತೇಳಿ ಚೆಕ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಆಲೂಗೆಡ್ಡೆ ಬೆಂದಿದೆ, ಇನ್ನೂ ಸ್ವಲ್ಪ ಸಾಫ್ಟ್ ಆಗಲಿ ಅಂತೇಳಿ ನಾನು ಮತ್ತು ಕನ್ಸಿಸ್ಟೆನ್ಸಿನೂ ಸ್ವಲ್ಪ ನೋಡ್ತಾ ಇರ್ಬೋದು ನೀವಿಲ್ಲಿ ಗಟ್ಟಿಯಾಗಿದೆ. ಹಾಗಾಗಿ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಮತ್ತು ನಾನು ಒಂದು 5 ನಿಮಿಷಗಳ ಕಾಲ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡೆ. ಈ ಕಡೆ ಸ್ಟವ್ ಮೇಲೆ ಮಸಾಲ ಕರಿನ ಬೇಯೋದಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಸ್ಟವ್ ಮೇಲೆ ಚಪಾತಿ ಬೇಯಿಸ್ಕೊಂಬಿಡೋಣ, ಹೇಗಿದ್ರು ಲಟ್ಸಿ ಆಗಿದೆಯಲ್ಲ ಅಂತೇಳ್ಬಿಟ್ಟು ಚಪಾತಿ ಬೇಯಿಸ್ಕೊಳ್ತಾ ಇದ್ದೀನಿ. ನನಗೆ ಯಾವಾಗಲೂ ಚಪಾತಿ ಸಾಫ್ಟಾಗಿರೋದಕ್ಕಿಂತ ಗರಿ ಗರಿಯಾಗಿದ್ದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಗರಿ ಗರಿಯಾಗಿ ಚಪಾತಿನ ಬೇಯಿಸ್ಕೊಳ್ತೀನಿ. ಹಾಗೆ ಈ ಕಡೆ ನೋಡ್ತಾ ಇರ್ಬೋದು ಆಲೂ ಮಸಾಲ ಕರಿನೂ ಕೂಡ ರೆಡಿಯಾಗಿದೆ, ಚೆನ್ನಾಗಿ ಬೆಂದಿದೆ. ಕಲರ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಕಲರ್ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ಅಮ್ಮ ಪಲ್ಯ ಚೆನ್ನಾಗಿದೆ, ಅಮ್ಮ ಪಲ್ಯ ಚೆನ್ನಾಗಿದೆ ಅಂತ ಚಪಾತಿ ತಿಂದು ಮುಗಿಯೋವರೆಗೂ ಹೇಳ್ತಾನೆ ಇದ್ದ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಇಲ್ಲಿ ಚಪಾತಿ ಮತ್ತು ಪಲ್ಯ ಎರಡೂ ರೆಡಿಯಾಗಿದೆ. ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಾನು ಕೂಡ ಹೋಗಿ ರೆಡಿಯಾಗ್ಬಿಟ್ಟು ಬಂದೆ. ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಬಂದು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ಸೋಹನ್ಗೂ ಕೂಡ ತಿಂಡಿ ಬಡಿಸ್ಕೊಟ್ಟಿದ್ದೆ, ಅವನು ಕೂಡ ನನ್ನ ಜೊತೆನೇ ತಿಂತೀನಿ ಅಂತ. ಹಾಗಾಗಿ ಇಬ್ಬರು ಕುತ್ಕೊಂಡು ಹರಟೆ ಹೊಡ್ಕೊಂಡು ತಿಂಡಿ ತಿಂತಾ ಇದ್ವಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ ಪಲ್ಯ. ಟೈಮ್ ಈಗಾಗಲೇ 9 o'clock ಆಗಿದೆ. ನಾವು ಪ್ರತಿದಿನ ಏನು ಮಾಡ್ತಾಯಿದ್ವಿ ಅಂತಂದರೆ 8:30ಗೆ ಮನೆ ಬಿಡ್ತೀವಿ. ಯಾಕೆ ಅಂದರೆ ಸೋಹನ್ಗೆ 8:35, 8:40ಗೆ ಬಸ್ ಬರುತ್ತೆ. ಹಾಗಾಗಿ ನಾವು 8:30ಗೆ ಮನೆ ಬಿಟ್ಟರೆ ಅವನ್ನ ಬಸ್ ಹತ್ತಿಸ್ಬಿಟ್ಟು ನಾನು 8:40ಗೆ ನಾನು ಮತ್ತೆ ಅಲ್ಲಿಂದ ಹೊರಡ್ತಿದ್ದೆ. ಅಲ್ಲಿಂದ ಮತ್ತೆ ನಾನು ಸ್ಟ್ಯಾಂಡಿಗೆ ಬರೋ ಅಷ್ಟರೊಳಗಡೆ 9 ಆಗ್ತಾಯಿತ್ತು. ಇವತ್ತು 9 ಆದರೂ ಮನೇಲೇ ಇದ್ದೀನಿ. ಅವನಿಗೆ ರಜಾ ಅನ್ನೋದಕ್ಕೋಸ್ಕರ ಸ್ವಲ್ಪ ರಿಲ್ಯಾಕ್ಸಾಗಿ ತಿಂಡಿ ಮನೆಯಲ್ಲೇ ತಿನ್ಕೊಂಡು ಹೋಗೋಣ ಅವನ ಜೊತೆ ಕೂತು ಅಂತೇಳಿ ತಿಂತಾಯಿದ್ದೀನಿ. ನಾನು ಪ್ರತಿದಿನ ಮನೆಯಲ್ಲಿ ತಿಂಡಿನೇ ತಿನ್ನೋದಿಲ್ಲ, ಬಾಕ್ಸಲ್ಲಿ ಹಾಕ್ಕೊಂಡು ಓಡ್ತಾ ಇರಬೇಕು. ಎಲ್ಲ ವರ್ಕಿಂಗ್ ವುಮೆನ್ದು ಇದೇ ಕತೆ ಅಂದ್ಕೊತೀನಿ. ಯಾಕೆಂದರೆ ಇಲ್ಲಿ ಓನರ್ ಆಂಟಿ ಇದ್ದಾರೆ, ಅವರು ಕೂಡ ಅಷ್ಟೇ ಬಾಕ್ಸಲ್ಲಿ ಹಾಕ್ಕೊಂಡು ನಾನು ಬಸ್ಸಲ್ಲಿ ತಿನ್ಕೊಂಡು ಹೋಗ್ತೀನಿ ಅಪ್ಪ ಅಂತ ಹೇಳ್ತಿರ್ತಾರೆ. ವರ್ಕಿಂಗ್ ವುಮೆನ್ದೆಲ್ಲ ಹೀಗೆ ಅಂದ್ಕೊಂಡು ನಾನು ಸುಮ್ಮನಾಗಿದ್ದೆ. ಸೊ ಇವತ್ತು ಮಗನಿಗೆ ರಜೆ ಇದ್ದಿದ್ದರಿಂದ ನಾನು ಅವನ ಜೊತೆ ಕುತ್ಕೊಂಡು ಸ್ವಲ್ಪ ರಿಲ್ಯಾಕ್ಸಾಗಿ ತಿಂಡಿ ತಿಂತಾಯಿದ್ದೀನಿ. ತಿಂಡಿ ತಿನ್ಕೊಂಡು ಆಚೆ ಬಂದರೆ ಆಚೆ ಫುಲ್ಲು ಮಳೆ ಉದುರುತ್ತಾ ಇದೆ. ಗಾಡೀಲಿ ಹೋಗಬೇಕು. ಇಷ್ಟು ಮಳೆ ಇದ್ರೂ ಸಾಕು, ಗಾಡೀಲಿ ರಪ್ ಅಂತ ಹೊಡಿತಾ ಇರುತ್ತೆ ಮುಖಕ್ಕೆ. ಹಾಗೇನೆ ಹೆಂಗೆ ಹೋಗೋದು ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಕೈಗೆ ಬೇರೆ ಏಟು ಮಾಡಿಕೊಂಡೆ. ಒಂದು ಪಿನ್ನು ಉಗುರು ಚುಚ್ಚಿ ಆಚೆ ಹೋಗಿತ್ತು. ಅಷ್ಟು ಡೀಪಾಗಿ ನಾನಿವತ್ತು ಕೈಗೆ ಏಟು ಮಾಡ್ಕೊಂಡಿರೋದು. ಪಾಪ ಅಮ್ಮ. ಅಲ್ಲಿ ನಾವು ಪಾಟಲ್ಲಿ ಒಂದು ಗಿಡ ಹಾಕಿದ್ದೀವಿ, ಆ ಸೊಪ್ಪು ಎಂಥ ಗಾಯ ಆದರೂ ವಾಸಿ ಮಾಡುತ್ತೆ. ಇವತ್ತು ಆ್ಯಕ್ಚುಲಿ ಆ ಗಡಿಬಿಡಿಲಿ ನಿಮಗೆ ತೋರ್ಸೋಕ್ಕೆ ಆಗಲಿಲ್ಲ ನನಗೆ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಅದನ್ನು ಹಾಕಿ, ಆ ಸೊಪ್ಪು ಹಾಕಿ ಒಂದು ಬ್ಯಾಗ್ದು ಬಟ್ಟೆ ಬರುತ್ತಲ್ವ, ಅದನ್ನು ನನ್ನ ಕೈಗೆ ಕಟ್ಟಿದರು. ಅಮ್ಮನ ಪ್ರೀತಿ ಅಂದ್ರೇ ಹಾಗಲ್ವ, ಏನಿರುತ್ತೆ ಅದರಲ್ಲೇ ಔಷಧಿ ಮಾಡಿಬಿಡ್ತಾರೆ ಮನೆಯಲ್ಲಿ. ನಾವು ನಮ್ಮ ಮಕ್ಕಳನ್ನ ಹಾಗೆ ನೋಡ್ಕೋಬೇಕಷ್ಟೆ. ಸೊ ಇಲ್ಲಿಂದ ನಾನು ಮತ್ತೆ ಡ್ಯೂಟಿಗೆ ಹೊರಡ್ತಾ ಇದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.